ಅಂತ ಹೋದ್ವಿ ಅಂದ್ರೆ ಕೆಲವೊಂದು ಪ್ರಸಂಗದಲ್ಲಿ ನಮ್ಮ ಜೀವನಗಳೇ ಹಾಳಾಗಿ ಹೋಗ್ತವೆ. ಈಗ ಒಂದು ಹುಡುಗಿ ಒಬ್ಬ ಸನ್ಯಾಸಿಯ ರೂಪ ಲಾವಣ್ಯವನ್ನು ನೋಡಿ ಬೇಕು, ಅವನನ್ನೇ ನನ್ನ ಪತಿಯಾಗಿ ಪಡ್ಕೊಳ್ಬೇಕಂತ ತಿಳ್ಕೊಂಡು ಹಠ ಬಿಡ್ತಾರೆ. ಹಾಗಾಗಿ ಅವನಿಗೆ ಹೇಳ್ತಾಳ, ನೀನು ಹಾಕಿದ್ದು ಕಾವಿ ಎಲ್ಲವನ್ನ ಕಲಿಸಿ ಬಾ, ನಾನು ನಿನ್ನ ಮದುವೆ ಆಗ್ತೀನಿ, ಸುಂದರ ಬದುಕು ಕೊಡ್ತೀನಿ, ನಿನ್ನ ಜೀವನಕ್ಕೆ ಒಳ್ಳೆಯದ ಮಕ್ಕಳನ್ನ ಎತ್ತು ಕೊಡ್ತೀನಿ, ನಿನ್ನ ಭವಿಷ್ಯ ಬಂಗಾರ ಆಗ್ತದ, ಬಿಟ್ಟು ಬಾ ಅಂತ ಹೇಳ್ತಾರ ಅವನು. ಅವ ಹೇಳ್ತಾನ ಸನ್ಯಾಸಿ, ನಾನು ಆಗಿದ್ದು ಎಲ್ಲ ಬಿಟ್ಟು ಸನ್ಯಾಸಿ ಆಗಿನಿ, ನಾನು ಆಗಿದ್ದೆಲ್ಲವನ್ನು ಬಿಟ್ಟು ಸನ್ಯಾಸಿ ಆಗಿನಿ, ನನಗೆ ಯಾಕೆ ನೀ ಗಂಡು ಬಿದ್ದಿ ಬಿಟ್ಟು ಹೋಗ ಅಂದಾಗ, ಇಲ್ಲ ಇಲ್ಲ, ನಾನು ಈ ಊರ ಗೌಡನ ಮಗಳು, ನೀನು ಬರ್ಲಿಲ್ಲ ಅಂದ್ರ ನಿನ್ನ ಕೈಕಾಲು ಕಟ್ಟಿ ಎಳ್ಕೊಂಡು ಹೋಗ್ತೀನಿ ನಾನು, ನಾನು ನಿನ್ನ ಮದುವೆ ಆಗ್ತೀನಿ ಬಾ ಅಂತ ಎಷ್ಟು ಕರೆದ್ರು ಸಹ ಸನ್ಯಾಸಿ ಬರೋಂಗಿಲ್ಲ. ಆಕಿ ಆ ಸನ್ಯಾಸಿ ಯಾವಾಗ ಬರಲ್ಲ, ಆ ಸಿಟ್ಟಿಗೆ ಆ ಕ್ರೋಧಕ ಅಲ್ಲೇ ಮಠದಲ್ಲಿರ್ತಕ್ಕಂಥ ಒಂದು ಕತ್ತಿ ತಗೊಂಡು ಆ ಸನ್ಯಾಸಿ ರುಂಡವನ್ನ ಕತ್ತರಿಸಿಬಿಡ್ತಾಳೆ, ರುಂಡವನ್ನ ಕತ್ತರಿಸಿ. ಆಕೆ ಆಸೆ ಇತ್ತು ಅವನು ಪಡಿಬೇಕು, ಅವನು ಪಡಿಬೇಕು, ಅವನು ಪಡಿಬೇಕಂತ. ಅದ್ರ ಆಸೆ ಈಡೇರಲಿಲ್ಲ, ಮತ್ತಾರು ಸಿಗಬಾರ್ದು ಅಂತ ತಿಳ್ಕೊಂಡು ಅವನ್ನ ಕತ್ತರಿಸಿದ್ರು. ಹಾಗೆ ಆಕೆ ಜನ್ಮ ಮುಗೀತು. ಮುಂದಿನ ಜನ್ಮದಲ್ಲಿ ಮಹಾರಾಣಿಯಾಗಿ ಹುಟ್ಟಾಳ. ಮಹಾರಾಣಿಯಾಗಿ ಹುಟ್ಟಿರ್ತಕ್ಕಂಥ ಆಕೆ ಹಿಂದೆ ಮಾಡಿರ್ತಕ್ಕಂಥ ಪಾಪದಿಂದ ಆ ರಾಜ್ಯದಲ್ಲಿರ್ತಕ್ಕಂಥ ಒಬ್ಬ ಸೈನಿಕನ ಜೊತೆ ಮದುವೆ ಆಗುವಂತ ಯೋಗ ಇರ್ತದೆ. ಮುಂದೆ ವಯಸ್ಸಿಗೆ ಬರ್ತಾರೆ ಮಹಾರಾಣಿ. ಹುಡುಗಿ ವಯಸ್ಸಿಗೆ ಬಂದಾಗ ಒಬ್ಬ ಸೈನಿಕನ ಜೊತೆ ಮದುವೆ ಆಗಿ ಆ ಸಂಸ್ಥಾನವನ್ನು ಬಿಟ್ಟು ಕಾಡಿಗೆ ಹೋಗ್ತಾಳೆ. ಚೆನ್ನಾಗಿ ಸಂಸಾರ ಮಾಡ್ತಿರ್ತಾರೆ ಗಂಡ ಹೆಂಡ್ರು. ಸಂಸಾರ ಮಾಡುವಾಗ ಅವ್ರಿಗೊಂದು ಮಗು ಆಗ್ತದ, ಮಗು ಆಗ್ತದ. ದಿನನಿತ್ಯ ಅವನು ಬದುಕನ್ನು ಕಟ್ಕೊಳ್ಬೇಕಲ್ಲ, ಅವ ಕಟ್ಟಿಗೆಯನ್ನ ಕಡಿತಾ ಇದ್ದ ಕಾಡಿನೊಳಗಡೆ. ಕಟ್ಟಿಗೆಯನ್ನ ಕಡಿದು ಕಟ್ಟಿಗೆಯನ್ನ ಮಾರಿ ಬಂದಿರ್ತಕ್ಕಂಥ ದುಡ್ಡಲ್ಲಿ ಒಂದಿಷ್ಟು ಏನಾದ್ರೂ. ಹೀಗೆ ಸ್ವಲ್ಪ ದಿನ ಕಳೆದ ಕಳೆದ ನಂತರ ಎರಡನೇ ಮಗುವಿಗೆ ಗರ್ಭಿಣಿ ಆಗ್ತಾಳ ತಾಯಿ, ತುಂಬ ಗರ್ಭಿಣಿ ಇರ್ತಾಳ. ಮೊನ್ನೆ ಹಂಗ ಮಳೆ ಹತ್ಕೊಂತಲ್ಲ, ಹಂಗೆ ಕಾಡಲ್ಲಿ ಒಂದು ಎಂಟು ಹತ್ತು ದಿನ ಮಳೆ ಹತ್ಕೊಂತದ, ಮಳೆ ಹತ್ಕೊಂತದ. ಊಟಕ್ಕೆ ಏನೂ ಇಲ್ಲ. ಆ ಹುಡುಗಿ ಸಣ್ಣದು ಹೇಳ್ತದ, ಯವ್ವ ನನಗೆ ಹಸಿವು ಆಗ್ಯದ, ನನಗೆ ಹೊಟ್ಟಿ ತಾಳ್ತಾ ಇಲ್ಲ, ನನಗೆ ತ್ರಾಸ ಆಗ್ಯದ, ಏನಾದ್ರು ಊಟಕ್ಕೆ ಕೊಡು ಅಂತ ಆ ಕೂಸು ಕೇಳ್ತದ. ಗಂಡಿಗೆ ಹೇಳ್ತದ, ರೀ ಮಗುವಿಗೆ ಊಟಕ್ಕ. ಹೊರಗೆ ನೋಡಿದ್ರ ಧಾರಾಕಾರ ಮಳೆ ಬರ್ತಾ ಇದೆ, ಎಲ್ಲಿ ಹಣ್ಣು ಹಂಪಲುಗಳು ಸಿಗೋಂಗಿಲ್ಲ. ಇದೇ ಕಟ್ಟಿಗೆಯನ್ನು ಕಡ್ಕೊಳ್ಬೇಕು, ತಲೆ ಮೇಲೆ ಹೊತ್ಕೋಬೇಕು, ಹೊರಗೋಗಿ ಮಾರಿ ಬರಬೇಕು, ಬಂದು ಜನರನ್ನು ತೆಗೆದುಕೊಂಡು ಬಂದು ಮಕ್ಕಳಿಗೆ ತನಗೆ ಗಂಡ ಹೆಂಡತಿ ಊಟ ಮಾಡಬೇಕು. ಇಂಥ ಪರಿಸ್ಥಿತಿಯಾಗ ಆ ಮಗುವಿಗೆ ಹಸು ಹಸು ಅಂತ ಏನು ಒದ್ದಾಡಕತ್ತಿರ್ತಲ್ಲ, ಅದನ್ನ ನೋಡಲಾರದ ಗಂಡ ಕೊಡ್ಲಿ ತಗೊಂಡು ಆ ಮಳೆಯಲ್ಲೇ ಕಟ್ಟಿಗೆಯನ್ನ ಕಡಿದಕ್ಕೆ ಹೋಗ್ತಾನೆ, ಕಟ್ಟಿಗೆ ಕಡಿಯೋದಕ್ಕೆ ಹೋಗ್ತಾನೆ. ಯಾಕಂದ್ರೆ ಸಣ್ಣ ಪುಟ್ಟ ಕಟ್ಟಿಗೆ.
ಬಂದಿರತಕ್ಕಂಥ ಮಳೆಗೆ ರಭಸವಾಗಿ ಕರ್ಕೊಂಡು ಹೋಗ್ತದ. ದೊಡ್ಡ ಬಟ್ಟಿಗೆ ಕಟ್ಟಿ ಕೆಡಕ್ ಹೋಗ್ತದ. ಯಾಕಡೆಯಿಂದ ಗೊತ್ತಿಲ್ಲ, ಯಾಕಡೆಯಿಂದ ಬಂತು ಗೊತ್ತಿಲ್ಲ, ಒಂದು ಬಿರುಗಾಳಿ ಬಂದು ಆ ಕಟ್ಟಿಗೆ ಕಡಿಯುವಂತ ಪರಿಸ್ಥಿತಿ ಒಳಗಡೆ ಆ ದೊಡ್ಡ ಬಟ್ಟಿ ಇವನ ಮೇಲೆ ಮೇಲೆ ಬಿದ್ದು ಸತ್ತು ಹೋಗ್ತದೆ. ಕೆಳಗ ಬಿಲ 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 ಮಧ್ಯಾಹ್ನ ಆ ಕೂಸನ್ ಕರ್ಕೊಂಡು ಗರ್ಭಿಣಿ, ತುಂಬ ಗರ್ಭಿಣಿ, ಯಾ ಎತ್ತಕ್ ಹೋಗ್ತಾಳ. ಆಕಿ ಎತ್ತಕ್ ಆಗೋಂಗಿಲ್ಲ, ಬಹಳ ದೊಡ್ಡ ಬಡ್ಡಿ ಇರ್ತದ. ಎಷ್ಟು ಎತ್ತಿದ್ರು ಒಂದು ಚೂರು ಸಹ ಅಳಗ ಅಡಗಿಲ್ಲ. ಅಲ್ಲೇ ಗಂಡ ಬಿಲ ಬಿಲ ಮಧ್ಯಾಹ್ನ ಎತ್ತುವಂತನ, ಕಾಪಾಡುವಂತನ. ಅಲ್ಲಿ ಯಾರು ಆ ಗಂಡನ ಕಿವಿಗೆ ಆತನ ಕಿವಿ ಕೇಳೋರು ಯಾರು ಇಲ್ಲ. ಆಕೆ ತುಂಬ ಗರ್ಭಿಣಿ, ಕೂಸು ಎತ್ತಾಳ, ಆಗದೇ ಇಲ್ಲ. ಆ ಊ ಹುಡುಗ ಅಂತಾರ, ಅಮ್ಮ ನನಗೆ ಹೊಟ್ಟಿ ಹಸ್ತದ, ಅಮ್ಮ ನನಗೆ ಏನಾದ್ರು ಒಂದು ತುತ್ತು ಅನ್ನ ಹಾಕು, ಅಮ್ಮ ನನಗೆ ಏನಾದ್ರು ಹಣ್ಣು ಕೊಡು ಅಂತ ಕೂಸು ಕೇಳಕತ್ತಾರ. ಆಕೆ ನೋಡಿದ್ರೆ ಗಂಡ ಅಲ್ಲೇ ಬೇರೆ ಬೇರೆ ಬರ್ತಾರೆ, ಸತ್ತು ಹೋದ, ಸತ್ತು ಹೋದ. ಆಕೆ ವಿಚಾರ ಮಾಡಿದ್ರು, ನನ್ನ ತವರು ಮನೆ ಮಹಾರಾಜ, ನಮ್ಮಪ್ಪ ಮಹಾರಾಜನ ನನ್ನ ಮಗುನ ಕರ್ಕೊಂಡು ಅಲ್ಲಿ ಹೋದ್ರ ಆಯ್ತು ಅಂತ ತಿಳ್ಕೊಂಡು ಈಗ ಕೈ ಹಿಡ್ಕೊಂಡು ಮಗುವನ್ನ ಕರ್ಕೊಂಡು ಹೋಗ್ಬೇಕಂತಾಳ ಹೋಗ್ಬೇಕಂತಾಳ. ಆದ್ರ ಆ ಹಳ್ಳ ಕೊಳ್ಳಗಳೆಲ್ಲವೂ ತುಂಬಿ ಬಂದ್ಬಿಡ್ತಾವ, ತುಂಬಿ ಬಂದ್ಬಿಡ್ತಾವ. ಅಷ್ಟೊತ್ತಿಗೆ ಏನಾಗ್ತದೆ, ತುಂಬ ಗರ್ಭಿಣಿ ಆಗಿರ್ತಕ್ಕಂಥವ್ರಿಗೆ ಅಲ್ಲೇ ಒಂದು ಬಂಡೆ ಮೇಲೆ ಬಂಡೆ ಮೇಲೆ ಹರಿದು ಬಿಡ್ತಾರೆ. ಅಡ್ದಾಗ ಮ್ಯಾಲ ನೋಡಿದ್ರೆ ಮಳೆ, ಒಳಗೆ ಬೆಚ್ಚಗಿರ್ತಕ್ಕಂಥ ಕೂಸು ಹೊರಗೆ ಬಂದಾಗ ಯವ್ವಾ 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 ಅಂತ ಕೂಸು ಹಸು ಕೂಸು ಕೂಗ್ತಿರ್ತದ. ದೊಡ್ಡ ಕೂಸು ಯವ್ವಾ ನನಗೆ ಹಸುವಾಗ್ಯದ ಅಂತಾರ. ಅವ್ ಎರಡು ಮಕ್ಕಳನ್ನ ಸಮಾಧಾನ ಮಾಡ್ತಾಳ. ಇನ್ನೇನು ನಾನು ಹೋಗ್ಬೇಕು ಅಂತ ತಿಳ್ಕೊಂಡು ಹಿಂಗ ಮುಂದಕ್ಕೆ ಹೋಗ್ತಾಳ. ಕೂಸು ಕರ್ಕೊಂಡು ಹಳ್ಳ ದಾಟಿಸಿದಾಕಿ ಸಣ್ಣ ಕೂಸು ಇಲ್ಲೇ ಇರ್ಲಿ, ದೊಡ್ಡ ಕೂಸನ್ನ ಆ ಕಡೆ ಬಿಟ್ಟು ಬಂದು ಒಳ್ಳೆ ಮಂದಿ ಈ ಕೂಸನ್ನು ಹೊತ್ಕೊಂಡು ಹೋಗಿ ಹಳ್ಳ ದಾಟ್ತೀನಿ ಅಂತ ತಿಳ್ಕೊಂಡ ತಾಯಿ ತೀರ್ಮಾನ ಮಾಡಿ ಒಂದು ಕೂಸನ್ನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿ ಆ ಹಳ್ಳದ ಒಳಗಡೆ ಬಿಡ್ತಾಳ. ಬಿಟ್ಟು ಈ ಕಡೆ ಬರೋದ್ರೊಳಗ ಒಂದು ರಣಹದ್ದು ಆರಿ ಬರ್ತದೆ, ಎಲ್ಲೆಲ್ಲ ಹುಡುಕ್ತದೆ, ಏನು ಸಿಗಲ್ಲ. ಹಸುಗೂಸನ್ನು ನೋಡಿ ಬಂದು ಬಾಯಾಗಿ ಹಸುಗೂಸನ್ನು ತಗೊಂಡು ಗಗನ ಮಾರ್ಗಕ್ಕೆ ಹೋಗಿ ಬಿಡ್ತದೆ, ಗಗನ ಮಾರ್ಗಕ್ಕೆ ಹೋಗ್ತದೆ. ಆ ತಾಯಿ ಅಂತಾಳ, ಏ ಹೇ ಏ ಅಂತ ಹಿಂಗ್ ಕೈ ಮಾಡೋದ್ರಾಗ ನಮ್ಮ ಮಗು ಎಲ್ಲೋ ಹಣ್ಣು ಸಿಕ್ಕಲ್ಲ, ಹಣ್ಣು ಕಾಣ.